ಅಂದರೆ ಇಡೀ ಮೀಮಾಂಸಶಾಸ್ತ್ರ, ಪೂರ್ವಮೀಮಾಂಸ ಉತ್ತರ ಮೀಮಾಂಸ ಎರಡೂ ಗ್ರಂಥಗಳನ್ನು ತಿಳಿಸ್ತಕ್ಕಂಥದ್ದು, ಎರಡೂ ಪ್ರಮೇಯಗಳನ್ನು ತಿಳಿಸ್ತಕ್ಕಂಥದ್ದು ವಾಕ್ಯ ಎಂಬುದಾಗಿ. ಪ್ರಮಾಣೈಹಿ ಅಂದರೆ ಮಾನೈಹಿ ಅಂದರೆ ಪ್ರಮಾಣ ಅಂತ, ಮಾನ ಅಂದರೆ ಪ್ರಮಾಣ, ಮಾಂಗ್ ಮಾನೆ ಇದು ಧಾತೋಹು ಪ್ರ ಉಪಸರ್ಗ, ಮಾಂಗ್ ಮಾನೋ ಪ್ರತ್ಯಯದಿಂದ ಮಾಂಗ್ ಮಾನೆ ಧಾತುವಿನಿಂದ ಪ್ರಮಾಣ ಎಂಬ ಪದವು ಹೊರಟಿದೆ ಲುಟ್ ಪ್ರತ್ಯಯದಿಂದ. ಹಾಗಾಗಿ ಪ್ರಮಾಣ ಶಬ್ದದಿಂದ ಉದ್ದೇಶ ಲಕ್ಷಣ ಪರೀಕ್ಷಾ ವಿಭಾಗಾದಿಭಿ ವಸ್ತುಸ್ವರೂಪ ನಿರ್ಧಾರಣಂ ಪ್ರಮಾಣಂ ಎಂಬುದಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ವಸ್ತುವಿನ ಯಥಾರ್ಥ ಜ್ಞಾನ ಸ್ವರೂಪವನ್ನು ಸ್ವರೂಪ ಜ್ಞಾನವನ್ನು ತಿಳಿದುಕೊಳ್ಳುವುದೇ ಪ್ರಮಾಣ. ಯಥಾವಸ್ಥಿತ ಜ್ಞೇಯಕಾರಿ ವಿಷಯತ್ವಂ ಪ್ರಮಾಣಂ ಎಂಬುದಾಗಿ ಅವರ ಪ್ರಮಾಣ ಪದ್ಧತಿ ಗ್ರಂಥದಲ್ಲಿ ತಿಳಿಸ್ತಾ ಇದ್ದಾರೆ ಟೀಕಾಕೃತ್ಪಾದರು. ಹೀಗಾಗಿ ಹದಿನೈದು ಗ್ರಂಥಗಳು ವ್ಯಾಖ್ಯಾನ ಪರತೆಯ, ಸರ್ವಮೂಲ ಗ್ರಂಥಗಳ ವ್ಯಾಖ್ಯಾನ ಪರತೆಯ ಮತ್ತು ಪ್ರಮಾಣ ಪದ್ಧತಿ, ಪದ್ಯಮಾಲ, ವಾದಾವಳಿ ಎಂಬುದಾಗಿ ಮೂರು ಗ್ರಂಥಗಳು ಅವರ ಸ್ವತಂತ್ರ ಗ್ರಂಥಗಳು. ಇಂಥ ತ್ರೇಷ್ಟಾದಶ ಗ್ರಂಥಕೃತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹದಿನೆಂಟರ ನಂಟು ಏನು ಹಾಗಾದರೆ? ಹದಿನೆಂಟು ಗ್ರಂಥಗಳನ್ನು ಯಾಕೆ ಮಾಡಿದರು ಅನ್ನೋ ಪ್ರಶ್ನೆ ಬಂದರೆ ಹದಿನೆಂಟಕ್ಕೆ ಒಂದು ಐತಿಹ್ಯ ಇದೆ ನೋಡಿ. ಮಹಾಭಾರತ ಹದಿನೆಂಟು ಪರ್ವ. ಮಹಾಭಾರತ ನಾರಾಯಣನ್ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರೇತ್. ಮಹಾಭಾರತಕ್ಕೆ ಜಯ ಅನ್ನತಕ್ಕಂಥ ಒಂದು ಹೆಸರಿದೆ. ಮಹಾಭಾರತ ಹೆಸರು ಜಯ ಎಂಬುದಾಗಿ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಏಕೆ ಒಂದು ಜೊತೆಗೆ ಭಾಗವತಕ್ಕೂ ಕೂಡ ಜಯ ಎಂಬುದಾಗಿದೆ. ಜನ್ಮಾದ್ಯಸ್ತ ಯತೋನ್ಮಯಾದಿತರತಶ್ಚರ್ಥೇಷ್ವಭಿಘ್ನಸ್ವರಾಟೆ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಖ್ಯಂತೆ ಯಂ ಸೂರಯಃ ತೇಜೋ ವಾರಿರ್ಮುದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಜನ್ಮಾದ್ಯಸ್ಯ ಯತಃ ಅನ್ವಯಾತ್ ಅಂದರೆ ಜಕಾರದಿಂದ ಶುರುವಾಗ್ತಾ ಇದೆ, ಯಕಾರದಿಂದ ಅನ್ವಯ ಮಾಡಿ ಅಂತಾರೆ. ಭಾಗವತದ ಮೊದಲನೇ ಶ್ಲೋಕ ಜನ್ಮಾದ್ಯಸ್ಯ ಯತ ಆದರೆ ಅಂತಿಮ ಶ್ಲೋಕ ಉಪಚಿತ ನವಶಕ್ತಿ ವಿಸ್ವಾತ್ಮನ್ ಉಪರಚಿತ ಶಿರಜಂಗಮ ಪಾಲನಾಯ ಭಗವತ ಉಪಲಬ್ಧ ಮಾತೃಧಮ್ನಾಮ್ನೆ ಸುರಋಷಭಾಯ ನಮಃ ಸನಾತನಾಯ. ಯಕಾರದಿಂದ ಕೊನೆ ಆಗ್ತಾ ಇದೆ. ಚಕಾರದಿಂದ ಶುರುವಾಗಿ ಯಕಾರದಿಂದ ಕೊನೆಯಾಗಿ ಅಲ್ಲೂ ಜಯ ಎಂಬುದಾಗಿ ಭಾಗವತಕ್ಕೆ ತಿಳಿಸ್ತಾ ಇದ್ದಾರೆ. ಅಲ್ಲಿ ಭಾಗವತದಲ್ಲಿ ಅರ್ಥೋಯಂ ಬ್ರಹ್ಮಸೂತ್ರಾಣಂ ಭಾರತಾರ್ಥ ವಿನಿರ್ಣಯ ಭಾರತ ಎಂಥ ಮಹಾಗ್ರಂಥ ಅಂತ ಹೇಳಿದ್ರೆ, ಯದಿಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿ ನ ಕುತ್ರಚಿತೆ ಎಂಬುದಾಗಿ ವೇದವ್ಯಾಸರು ತಿಳಿಸ್ತಾ ಇದ್ದಾರೆ. ಮಹಾಭಾರತದಲ್ಲಿ ಯಾವ ವಿಷಯ ಇದೆ ಅದನ್ನು ಬೇರೆ ಕಡೆ ಹುಡುಕೋಬಹುದು ನೀವು. ಮಹಾಭಾರತದಲ್ಲಿ ಒಂದು ವೇಳೆ ವಿಷಯ ಇಲ್ಲ ಅಂತ ಹೇಳಿದರೆ ಅಲ್ಲಿ ಯಾವ ವಿಷಯವನ್ನು ಹುಡುಕೋಕ್ಕಾಗೋದಿಲ್ಲ, ಬೇರೆ ಕಡೆ ನಿಮ್ಗೆ ಸಿಕ್ಕೋದಿಲ್ಲ ಅಂತಾರೆ. ಅಂಥ ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಉಚ್ಯತೆ ಎಂಬುದಾಗಂಥ ಮಹಾನ್ ಗ್ರಂಥ. ಆ ಮಹಾನ್ ಗ್ರಂಥದ ಭಾರತದ ಅರ್ಥವನ್ನು ಹುಡುಕೊಳ್ಳಿಕ್ಕೆ ಭಾಗವತದ ಮೊರೆ ಹೋಗಬೇಕಾಗತ್ತೆ ಕೆಲವು ಕಡೆ. ಭಾರತಾರ್ಥ ವಿನಿರ್ಣಯ, ವಿಶೇಷವಾದ ಅರ್ಥಗಳನ್ನು ಹೊರಗಡೆ ಇರತಕ್ಕಂಥದ್ದು ಭಾರತಾರ್ಥ ವಿನಿರ್ಣಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗಾಗಿ ಜಯ ಅನ್ನತಕ್ಕಂಥದ್ದು, ಈ ಜಯ ಅನ್ನೋ ಪದ ಹೆಂಗೆ ಹೊರಟಿದೆ? ಜಯತೀರ್ಥರು ಎಂಬುದಾಗಿ ಅವರ ಹೆಸರು, ಅವರ ಆಶ್ರಮ ನಾಮ ಜಯತೀರ್ಥರು ಎಂಬುದಾಗಿ. ಜಯತೀರ್ಥರು ಅಂತ ಯಾಕೆ ಹೊರಟಿದೆ ಅಂತ ಹೇಳಿದ್ರೆ, ಜಕಾರ ಅಲ್ಲಿ ಹೇಳ್ತಾ ಯಾ ಯಾ ಜಕಾರ ಹೇಳುವ ಜ ಚ ಛ ಜ ಝ ಕಾ ಖ ಗ ಗ ङ ಚ ಛ ಜ ಎಂಬುದಾಗಿ ಎಂಟನೇ ಅಕ್ಷರ. ಕವರ್ಗ ಆದಮೇಲೆ ಜಕಾರವು ಎಂಟನೇ ಅಕ್ಷರ. ಯಕಾರವು ಯಾರ ಲಾವ ಶ ಶ ಹೇಳೋ ಕಾಲಕ್ಕೆ ಯಕಾರವು ಮೊದಲನೇ ಅಕ್ಷರ. ಎಂಟು ಒಂದು, ಎಂಟು ಒಂದು ಅನ್ನೋದನ್ನು ಅಂಕಾನಾಂ ವಾಮತೋ ಗತಿ ಅಂತ ವ್ಯಾಕರಣ ಸೂತ್ರ. ಹಾಗಾಗಿ ಹದಿನೆಂಟು ಎಂಬುದಾಗಿ ಮಾರ್ಪಾಡು ಮಾಡಿಕೊಂಡಾಗ ಅದನ್ನು ಹರ್ ಹದಿನೆಂಟು ಎಂಬುದಾಗಿ ತಿಳಿದಾಗ ಈ ಹದಿನೆಂಟರ ನಂಟು ಏನು ಅಂತ ಗೊತ್ತಾಗುತ್ತೆ. ಅಂದರೆ ಅವರ ಗ್ರಂಥಗಳಲ್ಲಿ ಭಾ ಮಹಾಭಾರತದ ವಿಷಯ ಆಗಲಿ, ಭಾಗವತದ ವಿಷಯ ಆಗಲಿ, ಬ್ರಹ್ಮಸೂತ್ರಗಳ ವಿಷಯ ಆಗಲಿ ಎಲ್ಲವೂ ಬಂದು ಹೋಗಿದೆ. ಯಥಾರ್ಥ ವಚನಾನಾಂತ ಮೋಹಾರ್ಥಾನಂತ ಸಂಶಯಂ ಅಪನೇತುಮ್ಮಿ ಭಗವಾನ್ ಬ್ರಹ್ಮಸೂತ್ರಂ ವ್ಯಚೀಕ್ಲಪತೆ ತಸ್ಮಾತ್ ಸೂತ್ರಾರ್ಥಮಾಗೃಹ್ಯ ಕರ್ತವ್ಯ ಸರ್ವನಿರ್ಣಯ. ಯಾವುದೇ ಶಾಸ್ತ್ರಾರ್ಥಗಳು ವೇದಗಳ ಅರ್ಥವನ್ನು ಕಂಡುಕೊಳ್ಳಬೇಕಾದರೆ ಬ್ರಹ್ಮಸೂತ್ರಗಳ ಮೊರೆ ಹೋಗಬೇಕು. ಅಂಥ ಬ್ರಹ್ಮಸೂತ್ರಗಳ ಮೇಲೆಯೇ ಇವರ ಗ್ರಂಥಗಳು ಹೊರಟಿರೋದರಿಂದ ಅನುವ್ಯಾಖ್ಯಾನ ಅನ್ನತಕ್ಕಂಥ ಗ್ರಂಥ, ಅನುವ್ಯಾಖ್ಯಾನ ಶ್ರೀಮದ್ ಆಚಾರ್ಯರ ಮೂಲ ಗ್ರಂಥ, ಅದರಿಂದ ಹೊರಟಿರ್ತಕ್ಕಂಥ ಶ್ರೀಮನ್ ನ್ಯಾಯಸುಧಾ ಎಂಬುದಾಗಿ ಮೇರು ಗ್ರಂಥ ಅಂತ ಮೇರುಕೃತಿಯನ್ನು ರಚನೆ ಮಾಡಿದ್ದರಿಂದ ಇವರ ಗ್ರಂಥಗಳಲ್ಲಿ ಆಮೂಲಾಗ್ರವಾಗಿ ಎಲ್ಲವೂ ಪರಿಶೀಲನೆ ಮಾಡಲ್ಪಟ್ಟಿದೆ. ಹಾಗಾಗಿ ಜಯ ಎಂಬ ಜಯತೀರ್ಥ, ತೀ ಅಂದರೆ ಪಾಪವನ್ನು, ಥ ಅಂದರೆ ನಾಶ ಮಾಡತಕ್ಕಂಥಕ್ಕೆ ತೀರ್ಥ ಅಂತ ಹೆಸರು. ಮತ್ತು ತೀರ್ಥ ಶಬ್ದವನ್ನು ಯತಿಗಳಿಗೆ ಉಪಯೋಗಿಸ್ತಾರೆ. ಯಾಕೆಂದರೆ ಅವರನ್ನು ನೋಡಿದಾಕ್ಷಣಕ್ಕೆ ನಮ್ಮನ್ನು ಪವಿತ್ರೀಕರಿಸ್ತಕ್ಕಂಥ ಶಕ್ತಿ ಇದೆ ಅವರಲ್ಲಿ. ಅದಕ್ಕೆ ತೀರ್ಥ ಸ್ವರೂಪರು, ತೀರ್ಥ ತೀರ್ಥರು ಎಂಬುದಾಗಿ ರಾಘವೇಂದ್ರ ತೀರ್ಥರು, ಶ್ರೀಪಾದರಾಯ ತೀರ್ಥರು, ಬ್ರಹ್ಮಣ್ಯ ತೀರ್ಥರು, ವ್ಯಾಸರ ತೀರ್ಥರು, ಹಾಗಾಗಿ ಜಯತೀರ್ಥರು ಅನ್ನುವಂಥ ತೀರ್ಥ ಅನ್ನೋ ಶಬ್ದವನ್ನು ಅವರಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ ಯತಿಗಳಲ್ಲಿ. ಮತ್ತು ಇವರ ವಾಕ್ಯಗಳು ಹೇಗಿದೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಕೊಂಡಾಡುವ ರೀತಿಯಲ್ಲಿ ಯಸ್ಯವಾ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ತಂ ಸೇವೆ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ ಅನ್ನುವ ಮಾತನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಯಸ್ಯ ವಾಕ್ ಕಾಮಧೇನುರ್ನಃ, ಭಗತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ರಾಯರನ್ನ ಹೇಳ್ತಾ ಇದ್ದೀವಿ. ಮತ್ತು ಜಯೇಂದ್ರರನ್ನ, ವಿಜಯೇಂದ್ರ ಸ್ವಾಮಿಗಳನ್ನು ಭಗತಾಂ ಕಲ್ ಕಲ್ಪವೃಕ್ಷ ಕಾಮಧೇನು ಅಂತ ಕರಿತಾ ಇದ್ದೀವಿ. ಶ್ರೀಪಾದರಾಜರನ್ನು ಕಲ್ಪವೃಕ್ಷ ಕಾಮಧೇನು ಅಂತ ಕರೀತಾ ಇದ್ದೀವಿ. ಗುರುಗಳನ್ನೆಲ್ಲ ಕಾಮಧೇನು ಕಲ್ಪವೃಕ್ಷ ಐಹಿಕ ಆಮುಷ್ಕ ಫಲ ಎಲ್ಲವನ್ನು ಕೊಡ್ತಕ್ಕಂಥವ್ರು. ಲೌಕಿಕ ಲೌಕಿಕ ಫಲ ಲಕ್ಷಣಾಮೃತ ದೋಹಿನೀಂ ಗುರುವನುಗ್ರಹ ರೂಪಾಂ ತಾಂ ಕಾಮಧೇನುಂ ಉಪಾಸ್ಮಹೇ ಎಂಬುದಾಗಿ ಕಲ್ಪವೃಕ್ಷ ಕಾಮಧೇನು ಅಂತ ಕರೀತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಯಸ್ಸ ವಾಕ್ ಕಾಮಧೇನುರ್ನಃ, ನಮ್ಮಗಳಿಗೆ ಇವರ ಮಾತುಗಳೇ, ಮಾತುಗಳು ಅಂತ ಹೇಳಿದ್ರೆ ಗ್ರಂಥಗಳು, ಇವರ ಗ್ರಂಥಗಳೇ ಕಾಮಧೇನುವಾಗಿದೆ, ಇವರ ಮಾತುಗಳೇ ಕಾಮಿತಾರ್ಥಾನ್ ಪ್ರಯಚ್ಛತಿ, ಎಲ್ಲ ಬೇಡದ ಅಭೀಷ್ಟಗಳನ್ನು ಕೊಡ್ತಕ್ಕಂಥವು. ತಂ ಸೇವೆ ಜಯ ಯೋಗೀಂದ್ರಂ ಅಂತ ಹೇಳೋ ಕಾಲಕ್ಕೆ ಜಯ ಯೋಗೀಂದ್ರಂ ಅನ್ನಕ ಜಯ ಶಬ್ದವನ್ನು ಈಗಾಗಲೇ ಹೇಳಿದ್ವು ನಾವು. ಯೋಗೀಂದ್ರ ಶಬ್ದ, ಯೋಗೀಂದ್ರ, ಇಂದ್ರ ಶಬ್ದ ಇದೆ ಅಲ್ಲಿ. ಯೋಗ ಅಂದರೆ ಸ್ವರ್ಗ ಅಂತಲೂ ಇದೆ. ಯೋಗೀಂದ್ರಂ ಅಂದರೆ ಸ್ವರ್ಗಕ್ಕೆ ಇಂದ್ರ, ಇಂದ್ರ ಇಂದ್ರಸ್ಥಾನ, ಸ್ವರ್ಗಕ್ಕೆ ಒಡೆತನ ಅಂದರೆ ಇಂದ್ರ ಪದವಿ, ಅಂದ ಇಂದ್ರಾಂಧ ಸಂಭೂತರು ಎಂಬುದಾಗಿ ಕೂಡ ತೋರಿಸ್ಕೊಡ್ತಾ ಇದ್ದಾರೆ. ತಂ ಸೇವೆ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ನೋಡಿ, ಪ್ರಮುಖವಾಗಿರ್ತಕ್ಕಂಥದ್ದು ಜಗತ್ತಿನಲ್ಲಿ ಏನು ಬೇಕಾದರೂ ಗೆದ್ದು ಬಿಡಬಹುದು, ಕಾಮವನ್ನು ಗೆಲ್ಲಕ್ಕಾಗಲ್ಲ. ಕಾಮವನ್ನು ಗೆಲ್ಲುವುದು ಮಹಾ ಕಷ್ಟ. ವ್ಯಾಸರಾಜ ಪ್ರಭೃತಿಗಳು ತಿಳಿಸ್ಕೊಡ್ತಾರೆ. ಕಾಮವೆಂಬ ಹೆಚ್ಚಿನ ಕಾಡ್ಗಿಚ್ಚೊಂದು ಕಡೆಯನ್ನ ಸುಡುತ್ತಲಿದೆ, ಕ್ರೋಧವೆಂಬ ಮಹಾಹಸಿದ ಹೆಬ್ಬುಲಿಯೊಂದು ಕಡೆಯನ್ನ ತಿನ್ನುತ್ತಲಿದೆ, ಲೋಭವೆಂಬ ಮಹಾರಕ್ಕಸನೊಂದು ಕಡೆಯನ್ನ ಹೀರುತ್ತಗಿದ್ದಾನೆ, ಮೋಹವೆಂಬ ಮಹಾಕಾರ್ಗತ್ತಲು ಕವಿದು ದಿಕ್ಕು ದಶೆಯನ್ನು ತಿಳಿಯಲೀಸದೋ, ಮದವೆಂಬ ಮದ ಸೊಕ್ಕಿದ ಕಾಡಾನೆಯೊಂದು ಕಡೆಯನ್ನ ಸೀಳುತ್ತಲಿದೆ, ಮತ್ಸರವೆಂಬ ಮಹಾವಿಷದ ಚೇಳೊಂದು ಕಡೆಯನಲ್ಲಿ ಊರುತ್ತಲಿದೆ, ಈ ಪರಿಯಲಿ ಭವವೆಂಬ ಅಡವಿಯಲಿ ನಾನಾ ಪರಿಯ ಶತ್ರುಗಳಿಗೊಳಗಾದೆ, ಶ್ರೀಪದೇ ಪರಮದಯಾನಿಧೆ ಶ್ರೀಕೃಷ್ಣ ಎನ್ನೊಡೆಯ ರಕ್ಷಿಸೋ ರಕ್ಷಿಸನ್ನನು ಅಂತಾರೆ ವ್ಯಾಸರಾಜರು. ಕಾಮವೆಂಬ ಹೆಚ್ಚಿನ ಕಾಡ್ಗಿಚ್ಚು. ಮೊದಲಾಗಿ ಎಲ್ಲವನ್ನು ಅರಿಷಡ್ಯಗಳನ್ನು ಗೆದ್ದರೂ ಕಾಮವನ್ನು ಗೆಲ್ಲೋದು ಬಹಳ ಕಷ್ಟ. ಅದಕ್ಕೆ ಇಲ್ಲಿ ಪ್ರತ್ಯೇಕವಾಗಿ ಕಾಮಬಾಣಚ್ಛಿದಂ ಸದಾ ಎಂಬುದನ್ನು ಸೂಚಿಸ್ತಾ ಇದ್ದಾರೆ. ಕಾಮಬಾಣಚ್ಛಿದಂ ಅಂದರೆ ಏನು? ಕಾಮಕ್ಕೆ ತತ್ವಾಭಿಮಾನ ದೇವತೆ ಆಗಿರತಕ್ಕಂಥವನು ಮನ್ಮಥ. ಕಾಮಬಾಣಚ್ಛಿದ, ಕಾಮಬಾಣ ಅಂದರೆ ತಮ್ಮ ಪುಷ್ಪಶರದಿಂದ ಎಲ್ಲರನ್ನೂ ಸೆಳೆಯತಕ್ಕಂಥವನು, ಮನಸ್ಸಿಜ ಅಂತ ಹೆಸರು ಅವನಿಗೆ, ಮನ್ಮಥನಿಗೆ. ಅಂಥ ಆ ಪುಷ್ಪಶರವನ್ನು ಹೊಂದಿರತಕ್ಕಂಥ ಯಾವ ಕಾಮ ಇದ್ದಾನೆ, ಕಾಮಬಾಣವನ್ನು ಹೊಂದಿದ್ದಾನೆ ಅವನು, ಅವನನ್ನು ಜಯಿಸಿದ್ದವರು. ಕಾಮಬಾಣ ಛಿದಂ, ಮನ್ಮಥನನ್ನು ಸಂಹಾರ ಮಾಡಿದವರು ಯಾರು? ರುದ್ರದೇವರು. ರುದ್ರದೇವರ ವಿಚಾರ ಯಾಕೆ ತಗೊಂಡ್ರು ಇಲ್ಲಿ ಜಯತೀರ್ಥರ ವಿಚಾರ ಬಂದಾಗ ಅಂತ ಪ್ರಶ್ನೆ ಬಂದರೆ, ಗರುಡ ಶೇಷ ರುದ್ರಾದಿಗಳು ಸಮ ಎಂಬುದಾಗಿ ರಾಘವೇಂದ್ರ ಸ್ವಾಮಿಗಳು ತತ್ವ ತೋರಿಸ್ಕೊಟ್ಟಿದ್ದಾರೆ.